ನಮಸ್ಕಾರ. ರೇಷನ್ ಕಾರ್ಡಿನ ಬಗ್ಗೆ ಇವತ್ತು ಸಹ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಕೆ ಎಚ್ ಮುನಿಯಪ್ಪ ಅವರು ಇವಾಗ ಒಂದು ಸುದ್ದಿಗೋಷ್ಠಿನ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಅಕ್ರಮವಾಗಿ B P L ration card, A P L ration card ಯಾರ್ದೆಲ್ಲ ಮಾಡಿಸ್ಕೊಂಡಿದ್ರು ಅಂತವ್ರದ್ದು ಇಪ್ಪತ್ತೆರಡು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಅದಾದ ನಂತರ ಕೆಲವೊಂದಷ್ಟು ಜನರಿಗೆ ಅದನ್ನ ವಾಪಸ್ ರಿಟ್ರೀವ್ ಕೂಡ ಮಾಡಿದ್ದಾರೆ. ಇನ್ನೂ ಒಂದ್ ಸ್ವಲ್ಪ ಜನಕ್ಕೆ ಈಗಲೂ ಸಹ ನೀವು ಹೋಗಿ ರೇಷನ್ ಡಿಪೋಗಳಲ್ಲಿ ಕೇಳ್ತಾ ಇದ್ರೆ ನಿಮ್ಮ card G S T payer ಅಂತ ಕ್ಯಾನ್ಸಲ್ ಆಗಿದೆ, ಬ್ಲಾಕ್ ಆಗಿದೆ ಅಂತ ಕೂಡ ತಿಳಿಸ್ತಾ ಇದ್ದೀರಾ ಕಮೆಂಟ್ಗಳಲ್ಲಿ. ಇಂಥವರಿಗೆ ಇವಾಗ ಸರ್ಕಾರದಿಂದ ಒಂದು ಅವಕಾಶ ಬಂದಿರುವಂತದ್ದು. ನಿಮ್ಗೆ ಈಗಲೂ ಸಹ ನಿಮ್ಮ ಕಾರ್ಡ್ನ ಪಡೀಲಿಕ್ಕೆ ಒಂದು ಅವಕಾಶ ಇದೆ. ಏನ್ ಮಾಡ್ಬೇಕು ಹಾಗಾದ್ರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಕೇಳ್ತಾ ಇದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ನಾನು ಪ್ರತಿಯೊಂದನ್ನು ಮಾಹಿತಿ ಹೇಳ್ತೀನಿ, ಬಿಡಿಸಿ ಬಿಡಿಸಿ ಹೇಳ್ತೀನಿ, ನಿಧಾನವಾಗಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ration card specially A P L B P L card ಕಳೆದ ಒಂದು ಮೂರು ತಿಂಗಳಿಂದ ಸಿಕ್ಕಾಪಟ್ಟೆ ಇದ್ರ ಬಗ್ಗೆನೇ ಚರ್ಚೆ ನಡೀತು. ಕ್ಯಾನ್ಸಲೇಷನ್ ಆಗಿದೆ ನಮ್ಮ ಕಾರ್ಡು ಮೇಡಮ್, ಇಲ್ಲ ನಾವು ನಿಜವಾಗ್ಲೂ B P L card holders, ಆದ್ರೂ ನಮ್ದು ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂಡರ್ ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು. ನಾವು ಯಾವುದೇ ರೀತಿಯಾಗಿರುವಂಥ ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಥವಾ ನಮ್ದು ಏನ್ ಕ್ರೈಟೀರಿಯಾ ಇದೆ ಅದ್ರೊಳಗೆ ಇದೀವಿ, ಆದ್ರೂ ಸರ್ಕಾರದವ್ರು ಈ ತರ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ತುಂಬಾ ಜನ ಹೇಳಿರೋದನ್ನು ನಾವು ಕೇಳಿಸ್ಕೊಂಡಿದೀವಿ. ನನ್ನ ಚಾನೆಲ್ ಅಲ್ಲಿ ಸಬ್ಸ್ಕ್ರೈಬರ್ಸ್ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ ಈಗಲೂ ಸಹ ಏನು ಅಂತ ಹೇಳಿದ್ರೆ, ಮೇಡಮ್ ನಮ್ದು ಕ್ಯಾನ್ಸಲ್ ಆಗಿದೆ ಜಿ ಎಸ್ ಟಿ ಪೇಯರ್ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನೀವೇನ್ ಮಾಡ್ಬೋದು? ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಗೆ ಅವಕಾಶ ಕೊಡ್ತಾರಾ? ತಿದ್ದುಪಡಿ ಮಾಡಿಸ್ಕೊಳಕ್ ಅವಕಾಶ ಕೊಡ್ತಾರಾ? ಏನ್ ನಿಮಗೆ ಆಪ್ಷನ್ ಇರೋದು? ಮೊದಲನೇದಾಗಿ ಸರ್ಕಾರದವ್ರು ಹೇಳಿದ್ರು, ಈ ತರ ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗತ್ತೆ ಅಂತವ್ರದ್ದು ನಾನು ವಾಪಸ್ಸು ರಿಟ್ರೀವ್ ಮಾಡೋದಿಲ್ಲ, ಅಂತವ್ರದ್ದು ಪರ್ಮನೆಂಟ್ ಆಗಿ ಕ್ಯಾನ್ಸಲೇಷನ್ ಮಾಡ್ತಾ ಇದೀವಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಹೊಸದಾಗಿ ಅರ್ಜಿ ಸಲ್ಸಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದಂತ ಸರ್ಕಾರ ಇವಾಗ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು B P L card holders ಆಗಿದ್ರೆ, ಎ ಪಿ ಎಲ್ಗೆ ಇದು ಅನ್ವಯಿಸಲ್ಲ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು ನೀವಾಗಿದ್ರೆ ನೀವು ಮಾಡ್ಬೇಕಾಗಿರುವಂತ ಮೇಜರ್ ಇವಾಗ ಒಂದು ಕೆಲಸ ಏನು ಅಂತ ಹೇಳಿದ್ರೆ, ನಿಮ್ಮ ರೇಷನ್ ಕಾರ್ಡ್, ನಿಮ್ಮ ಮನೆಯ ಒಂದು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಫೋನ್ ನಂಬರ್, ಇಷ್ಟನ್ನು ಡಾಕ್ಯುಮೆಂಟ್ನ ನೀವು ಜೆರಾಕ್ಸ್ ಮಾಡಿಸ್ಕೋತೀರಾ. ಮಾಡಿಸ್ಕೊಂಡು ನಿಮ್ಮ ನಿಯರೆಸ್ಟ್ ತಹಸೀಲ್ದಾರ್ ಆಫೀಸಿಗೆ ವಿಸಿಟ್ ಮಾಡ್ಬೇಕಾಗತ್ತೆ. ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ನ ಕೊಡ್ಬೇಕಾಗತ್ತೆ. ಅವ್ರಿಗೆ ಹೇಳ್ಬೇಕು, ಸರ್ ನೋಡಿ ನಾವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದೀವಿ, ನಮ್ದು ಕಾರ್ಡ್ ಈ ತರ ಕ್ಯಾನ್ಸಲ್ ಆಗಿದೆ ಅಂಡರ್ ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು, ನಾವ್ ಯಾವ್ದೇ ರೀತಿಯಾಗಿರುವಂತ ಏನು ಜಿ ಎಸ್ ಟಿ ಆಗಲಿ ಯಾವ್ದೇ ತೆರಿಗೆನೂ ಕಟ್ಟಿಲ್ಲ, ನಾವು ನಿಜವಾಗ್ಲೂ holders, B P L card holders, ಆದ್ರೂ ಸಹ ಈ ತರ ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ನೀವು ಅವ್ರ ಹತ್ರ ಮನವಿ ಮಾಡಿ ಈ ಡಾಕ್ಯುಮೆಂಟ್ಸ್ ನ ಕೊಟ್ಟು ಬರ್ಬೇಕು. ಜೊತೆಗೆ ಒಂದು ಲೆಟರ್ನ ಸಹ ನೀವು ಬರೆದ್ರೆ ಇನ್ನೂ ಒಳ್ಳೇದು. ನಿಮ್ಮ ಹೆಸರು, ನಿಮ್ಮ ವಿಳಾಸ, ತಹಸೀಲ್ದಾರ್ ಆಫೀಸು, ನೀವು ಯಾವ ಜಿಲ್ಲೆಯವರಾದ್ರೂ ಆಗಿರ್ಬೋದು, ಕರ್ನಾಟಕದಲ್ಲಿ ಎಲ್ಲಾದ್ರೂ ಸರಿ, ಅಲ್ಲಿ ಟು ಆಫೀಸರ್ ಬರೆದ್ಬಿಟ್ಟು ಹಿಂಗೆ ವಿಷಯ ಈ ತರ ಇದೆ, ನಮ್ದು ಈ ತರ ಕ್ಯಾನ್ಸಲ್ ಆಗಿದೆ, ಅದಕ್ಕೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಡ್ತಾ ಇದೀವಿ ಅಂತ ಹೇಳಿ ವಿಷಯನ ಬರೀರಿ. ನಮ್ದು ರೇಷನ್ ಕಾರ್ಡ್ ನಂಬರು, ನಮ್ಮ ಹೆಸರು ಈ ತರ, ನಾವ್ ಇಲ್ಲಿಂದವರು, ನಮ್ದು ಜಿ ಎಸ್ ಟಿ ಪೇಯರ್ ಅಂತ ಹೇಳ್ಬಿಟ್ಟು ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಇದನ್ನ ಮತ್ತೊಮ್ಮೆ ಪರಿಶೀಲಿಸಿ ನಮ್ಗೆ ರೇಷನ್ ಕಾರ್ಡ್ನ ವಾಪಸ್ ಕೊಟ್ರೆ ನಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಫಾರಮ್ನ ಬರೆದುಬಿಟ್ಟು ತಹಸೀಲ್ದಾರ್ ಆಫೀಸಲ್ಲಿ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡ್ತಾರೆ. ನಿಮಗೆ ಒಂದು ವಾರ ಕಾಲಾವಕಾಶ ತಗೋತಾರೆ. ಒಂದು ವಾರ ಆದ ನಂತರ ನಿಮ್ಮ ಕಾರ್ಡು ಎಲ್ಲ ಕ್ರೈಟೀರಿಯಾನು ಮ್ಯಾಚ್ ಆಗುತ್ತೆ. ನಾವ್ ಯಾವ್ದು ಹೋಲ್ಡರ್ಸ್ ಎಲ್ಲ ಈ ತರ ಹಿಂಗೆ ಮಿಸ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ ಒಂದು ವಾರದಲ್ಲಿ ರೇಷನ್ ಕಾರ್ಡು ನಿಮ್ಮ ಕೈ ತಲುಪ್ತಾ ಇದೆ. ಸೊ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಇವಾಗ ಮತ್ತೊಮ್ಮೆ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಬಿಡಿಸಿ ಹೇಳಿದೀನಿ ನಿಮಗೆ. ತಹಸೀಲ್ದಾರ್ ಆಫೀಸ್ಗೆ ಹೋಗ್ತೀರಾ, ಲೆಟರ್ನ ಕೊಡ್ತೀರಾ, ನಿಮ್ಮ ಡಾಕ್ಯುಮೆಂಟ್ಸ್ನ ಟಚ್ ಮಾಡ್ಬಿಟ್ಟು ಕೊಟ್ಬಿಟ್ಟು ಬನ್ನಿ. ಒಂದು ವಾರದ ಒಳಗೆ ನಿಮಗೆ ವಾಪಸ್ಸು ನಿಮ್ಮ ಕಾರ್ಡು ಆಕ್ಟಿವೇಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ತುಂಬಾ ಜನ ಲಕ್ಷಾಂತರ ಜನದಲ್ಲಿ ಎಲ್ಲಾರ್ದು ಯಾರ ಒಬ್ರೊಬ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ, ಒಬ್ರೊಬ್ರದ್ದು ಹಂಗೆ ಬಿಟ್ಟಿದ್ದಾರೆ. ಸಿ ಒಂದೊಂದ್ಸಲ ಏನಾಗುತ್ತೆ, ಗೊಂದಲ ಶುರುವಾಗುತ್ತೆ. ಸೊ ನಿಜವಾಗ್ಲೂ ಹೋಲ್ಡರ್ಸ್ ಇರೋದೆಲ್ಲ ಕ್ಯಾನ್ಸಲ್ ಆದಾಗ ಈ ತರ ಪರಿಸ್ಥಿತಿಗಳು ಬರುತ್ತೆ. ಸೊ ಅದಕ್ಕೆ ನಿಮ್ಗೆ ಇವಾಗ ಸರ್ಕಾರದವ್ರು ತಿಳಿಸಿರೋದು ತಹಸೀಲ್ದಾರ್ ಆಫೀಸಿಗೆ ಹೋಗಿ ಮಾಡಿ ಅಂತ ಹೇಳಿ ಮುನಿಯಪ್ಪ ಅವರು ಇದನ್ನ ಇನಿಷಿಯೇಟ್ ಮಾಡಿದ್ದಾರೆ, ಮಿನಿಸ್ಟ್ರು, ಆಹಾರ ಮಿನಿಸ್ಟ್ರು. ಸೊ ಅವ್ರು ಹೇಳಿದ್ದಾರೆ, ನೀವು ಹೋಗಿ ಮಾಡ್ಬೇಕಾಗತ್ತೆ, ಲೆಟರ್ ಕೊಟ್ಟು ಬನ್ನಿ, ದಯವಿಟ್ಟು ಒಂದು ವಾರದಲ್ಲಿ ನಿಮ್ಮ ಕಾರ್ಡು ನಿಮ್ಮ ಕೈಗೆ ವಾಪಸ್ಸು ಸೇರುತ್ತೆ. ಗೊತ್ತಾಯ್ತಲ್ವಾ? ಇವಾಗ ಕ್ಯಾನ್ಸಲೇಷನ್ ಆಗಿದ್ದವ್ರದವ್ರಿಗೆಲ್ಲರಿಗೂ ಇವಾಗ ಇದು ಒಂದು ವಿಷಯ. ಜೊತೆಗೆ ನಾನು ನಿಜವಾಗ್ಲೂ ಟ್ಯಾಕ್ಸ್ ಪೇಯರು, ನಾನು ನಿಜವಾಗ್ಲೂ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದೆ, ಆದ್ರೂ ಏನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಮತ್ತೇನಾದ್ರೂ ನನ್ಗೆ ಅವಕಾಶ ಸಿಗುತ್ತೆ ಹಾಕೋಕ್ಕೆ ಅಂತ ಏನಾದ್ರೂ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಹೋಗ್ಬೇಡಿ. ನೀವು ಹೋದ್ರೆ ಮತ್ತೆ ಫೈನ್ ಕೂಡ ಕಟ್ಟಬೇಕಾಗುತ್ತೆ. ನೀವು ನೀವು ಹೋಗ್ಲೇಬೇಡಿ. ನಿಜವಾಗ್ಲೂ ಯಾರಿದ್ದಾರೆ ಅಂಥವ್ರು ಮಾತ್ರ ಇದಕ್ಕೆ ಹೋಗಿ, ಇಲ್ಲ ನೀವಾಗ ನೀವೇ ಹೋಗಿ ತಗ್ಲಾಕೊಂಡಂಗಾಗುತ್ತೆ. ಯಾರಿಗ ಅವಶ್ಯಕತೆ ಇದೆ, ಯಾರಿಗೆ ಬೇಕು, ಅಥವಾ ಯಾರು ನಿಜವಾಗ್ಲೂ ಈ ತರ ಕ್ಯಾನ್ಸಲ್ ಆಗಿದೆ ಅಂಥವ್ರು ಹೋಗಿ ದಯವಿಟ್ಟು ಲೆಟರ್ನ ಕೊಟ್ಟು ಬನ್ನಿ. ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ, ತುಂಬಾ ನೀಟಾಗಿ ಬಿಡಿಸಿ ಬಿಡಿಸಿ ನಿಮಗೆ ಅರ್ಥ ಮಾಡಿಸಿದೀನಿ. ದಯವಿಟ್ಟು ಹೋಗಿ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ. ತುಂಬಾ ಜನದ ಈ ತರ ಕ್ಯಾನ್ಸಲೇಷನ್ ಆಗಿರುತ್ತೆ. ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.